ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಡೆಯುತ್ತಿರುವಂತಹ ಕಾಮಗಾರಿಯನ್ನು ಬುಧವಾರ ಮೂರು ಗಂಟೆ ಸಮಯದಲ್ಲಿ ಶಾಸಕ ಟಿ ರಘುಮೂರ್ತಿಯವರು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಚಳ್ಳಕೆರೆ ತಾಲೂಕು ಕಚೇರಿಯ ಕಟ್ಟಡದ ಮುಂಭಾಗದಲ್ಲಿ ನಡೆಯುತ್ತಿರುವಂತಹ ಪಾರ್ಕಿಂಗ್ ಕಾಮಗಾರಿಯ ಸ್ಥಳಕ್ಕೆ ಭೇಟಿ ನೀಡಿದಂಥ ಶಾಸಕ ಟಿ ರಘುಮೂರ್ತಿಯವರು ಪರಿಶೀಲನೆ ನಡೆಸಿದರು. ಎಲ್ಲಿ ಕೂಡ ಗ್ಯಾಪ್ ಗ್ಯಾಪ್ ನೀಡದಂತೆ ಹಾಗೂ ನೀರು ನಿಲ್ಲದಂತೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ಕೂಡ ನೀಡಿದರು. ಇನ್ನು ಸರಿಯಾದ ರೀತಿಯಲ್ಲಿ ಕಾಮಗಾರಿಯನ್ನು ಮಾಡಿದರೆ ಇಲ್ಲಿ ನೀರು ನಿಲ್ಲುವುದಿಲ್ಲ, ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗುತ್ತದೆ ಎಂದು ಶಾಸಕ ಟಿ ರಘುಮೂರ್ತಿಯವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶಿರಸ್ತೇದಾರ್ ಸದಾಶಿವಯ್ಯ ಹಾಗೂ ಕಂದಾಯ ಅಧಿಕಾರಿಗಳು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಕಾಮಗಾರಿ ನಡೆಸು ನಡೆಸುತ್ತಿರುವಂತಹ ಗುತ್ತಿಗೆದಾರರು ಕೂಡ ಇದ್ದರು.
ಇಲ್ಲ ಸರ್, ಇದು ಹಾಕಿ ಇದ್ರ ಮೇಲೆ ಹಾಕ್ತೀವಿ, ಮೇಲೆ ಸ್ಟ್ಯಾಂಡ್ ಹಾಕ್ತೀವಿ.
ಮಿಷಿನ್ ಹೊಡಿತೀವಲ್ಲ ಸರ್, ವೈಬ್ರೇಟ್ರ್.
ಮೇಲೆ ಸ್ಟ್ಯಾಂಡ್ ಹಾಕಿ.
ಅಣ್ಣ.
ಇಲ್ಲ ಹಾಕ್ತೀರಾ?